ಎಲ್ಲರೂ ನಮಸ್ಕಾರ. ಇವತ್ತು R P F S I ಮತ್ತು ಆರ್ ಪಿ ಎಫ್ ಕಾನ್ಸ್ಟೇಬಲ್ ಪರೀಕ್ಷೆಯ ಶಾರ್ಟ್ ನೋಟಿಫಿಕೇಶನ್ ಬಂದಿದೆ. ಸೊ ಆ ನೋಟಿಫಿಕೇಷನಲ್ಲಿ ಏನೇನಿದೆ ಮತ್ತು ಈ R P F S I exam ಯಾವ ರೀತಿ ನಡೆಯಲಿದೆ ಮತ್ತು ಇದಕ್ಕೆ ಯಾವ ರೀತಿ ಹೈಟು ಮತ್ತು ಫಿಸಿಕಲ್ ಯಾವ ರೀತಿ ನಡೆಯಲಿದೆ, ಎಕ್ಸಾಮ್ ಪ್ಯಾಟರ್ನ್ ಏನು, ಎಕ್ಸಾಮ್ ಸಿಲೆಬಸ್ ಏನು, ಎಲ್ಲವನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೇನೆ. ಸೊ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. ಯಾರೆಲ್ಲ R P F S I ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಕಾಂಕ್ಷಿಗಳಿದ್ದೀರಿ, ಈ ವಿಡಿಯೋ ನಿಮಗೆ ಸಹಾಯಕವಾಗಲಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. R P F S I ಮತ್ತು ಕಾನ್ಸ್ಟೇಬಲ್ ಪರೀಕ್ಷೆ ಕನ್ನಡದಲ್ಲೂ ಇರುತ್ತೆ. ಸೊ ಈ ಮಾಹಿತಿ ನಿಮಗೆ ಇರಲಿ. ರೈಲ್ವೆ ಎಲ್ಲ ಎಕ್ಸಾಮ್ಗಳು ಕನ್ನಡದಲ್ಲಿ ಇರ್ತವೆ. ಸೊ ಅದಕ್ಕೋಸ್ಕರ ನೀವು ಈ ಪರೀಕ್ಷೆಗಳನ್ನು ಕೂಡ ಟ್ರೈ ಮಾಡಬೇಕು. ಸೊ ಏನೇನಿದೆ ನೋಟಿಫಿಕೇಷನಲ್ಲಿ ನೋಡೋಣ. ಸೊ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ರೀತಿ ನೋಟಿಫಿಕೇಷನ್ ಬಂದಿದೆ. ನಮ್ಮ the target hundred Telegram ಚಾನಲಲ್ಲಿ ನಾನು ಪೂರ್ತಿ ನೋಟಿಫಿಕೇಷನ್ ಹಾಕಿದ್ದೀನಿ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಅದರಲ್ಲಿ ನೋಡ್ಕೋಬೋದು. ಸೊ ಡಿಸ್ಕ್ರಿಪ್ಷನ್ನಲ್ಲಿಯೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಲಿಂಕ್ ಇದೆ, ನೋಡ್ಬೋದು. ಸೊ ಈ ರೀತಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕೋ ಡೇಟು ಸ್ಟಾರ್ಟ್ ಆಗೋದು ಏಪ್ರಿಲ್ ಹದಿನೈದರಿಂದ. ಸೊ ಇನ್ನೂ ಒಂದೂವರೆ ತಿಂಗಳಾದಮೇಲೆ ಅಪ್ಲಿಕೇಶನ್ ಡೇಟ್ ಹಾಕೋದು ಸ್ಟಾರ್ಟ್ ಆಗುತ್ತೆ. ಯಾಕೆ ಅಡ್ವಾನ್ಸ್ ಆಗಿ ಕೊಟ್ಟಿದ್ದಾರೆ ಅಂತಂದರೆ, ನೀತಿ ಸಂಹಿತೆ, ಈಗ ಲೋಕಸಭೆ ಚುನಾವಣೆ ಬರುತ್ತಲ್ಲ, ಸೊ ಅದಕ್ಕಿಂತ ಮುಂಚೆನೇ ಶಾರ್ಟ್ ನೋಟಿಫಿಕೇಶನ್ ಕೊಟ್ಟರೆ ಅವಾಗ ರಿಯಲ್ ನೋಟಿಫಿಕೇಷನ್ನು ಏಪ್ರಿಲಲ್ಲಿ ತೆಗೆಯೋಕ್ಕೆ ಅವರಿಗೆ ಆಗುತ್ತೆ. ಸೊ ಯಾವಾಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಾಗುತ್ತೋ ಅದಾದಮೇಲೆ ಸರ್ಕಾರ ಯಾವುದೇ ರೀತಿಯ ಹೊಸ ಅಧಿಸೂಚನೆಗಳು ಹೊರಡಿಸುವಾಗಿಲ್ಲ. ಅದಕ್ಕೋಸ್ಕರ ರೈಲ್ವೆ ಏನು ಮಾಡಿದೆ, ಅದಕ್ಕಿಂತ ಮುಂಚೆನೇ ಶಾರ್ಟ್ ನೋಟಿಫಿಕೇಶನ್ ಕೊಟ್ಟು ಏಪ್ರಿಲಲ್ಲಿ ಏನದು ಫುಲ್ ಈಗ ನೋಟಿಫಿಕೇಶನ್ ಕೊಡಲಿದೆ ಮತ್ತು ಏಪ್ರಿಲಿಂದ ನಿಮ್ಮ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಲಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಹದಿನೈದು ಏಪ್ರಿಲಿಂದ ಶುರುವಾಗಿ ಹದಿನಾಲ್ಕು ಮೇ ತನಕ ನಿಮ್ಮ ಅಪ್ಲಿಕೇಶನ್ ಡೇಟ್ ಇರಲಿದೆ. ಸೊ ಅದಾದ ನಂತರ ಎಕ್ಸಾಮ್ ನಡೆಯಲಿದೆ. ಸೊ ಎಕ್ಸಾಮ್ ನಡೆಯೋ ದಿನಾಂಕ ಇನ್ನೂ ಅವರು ತಿಳಿಸಿಲ್ಲ. ಸೊ ಮುಂದೆ ಗೊತ್ತಾಗುತ್ತೆ. ಮೇ ಬಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಎಕ್ಸಾಮ್ ನಡೆಸ್ಬೋದು ಅವರು. ಸೊ ಅದನ್ನ ನೋಡೋಣ ಯಾವಾಗ ನಡೆಸ್ತಾರೆ ಅಂತ. ಸೊ ಯಾಕಂದರೆ ಜೂನಲ್ಲಿ ಮತ್ತೆ ಎನ್ ಟಿ ಪಿ ಸಿ ಮತ್ತು ಆರ್ ಈ ರೈಲ್ವೆಯ ಭಾಳಷ್ಟು ಎಕ್ಸಾಮ್ಸ್ ನೋಟಿಫಿಕೇಷನ್ಸು ಏಪ್ರಿಲಲ್ಲಿ, ಮಾರ್ಚಲ್ಲಿ ಮತ್ತು ಇದೇ ರೀತಿ ಎಲ್ಲ ತಿಂಗಳಲ್ಲೂ ಒಂದೊಂದು ನೋಟಿಫಿಕೇಷನ್ ಬರಲಿದೆ. ಎನ್ ಟಿ ಪಿ ಸಿ ಮತ್ತು R R B technician, R R B D group, so ಅವುಗಳೆಲ್ಲ ಎಕ್ಸಾಮನ್ನು ಒಂದೇ ಸಲ ನಡೆಸ್ತಾರೆ. ಅಂದರೆ ಒಂದೇ ಸಲ ಅಂತಂದರೆ ಒಂದು ತಿಂಗಳಾದಮೇಲೆ ಒಂದು ತಿಂಗಳಾದಮೇಲೆ ನಡೆಸ್ತಾರೆ. ಸೊ ಈ ಈ ಎಕ್ಸಾಮ್ಗೆ ಯಾವ ದಿನಾಂಕ ಕೊಡ್ತಾರೆ ನೋಡಬೇಕು. ಸೊ ಒಟ್ಟು ಎರಡು ಪೋಸ್ಟ್ ಇದೆ, ಒಂದು ಸಬ್ ಇನ್ಸ್ಪೆಕ್ಟ್ರು, ಒಂದು ಕಾನ್ಸ್ಟೇಬಲು. ಸೊ ಸಬ್ ಇನ್ಸ್ಪೆಕ್ಟರ್ದು ಏಜು ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ. ಇದು ಸಾಮಾನ್ಯವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಇರ್ತಿತ್ತು. ಈ ಸಲ ಮೂರು ವರ್ಷ ರಿಲ್ಯಾಕ್ಸೇಷನ್ಸ್ ಕೊಟ್ಟಿದ್ದಾರೆ because of Covid. So Covid ಇತ್ತು, ಕೋವಿಡ್ ಆದಮೇಲೆ ಇದೇ ಫಸ್ಟ್ ಟೈಮ್ ಅವರು ರಿಕ್ರೂಟ್ಮೆಂಟ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಮೂರು ವರ್ಷ ಎಲ್ಲ ಎಕ್ಸಾಮಲ್ಲಿಯೂ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಈ ಎಕ್ಸಾಮ್ಗೂ ಕೊಟ್ಟಿದ್ದಾರೆ. ನೀವು ಎಸ್ ಎಸ್ ಸಿ ಜಿ ಡಿಯಲ್ಲಿನೂ ಕೊಟ್ಟಿದ್ರು ಅಥವಾ ಎಸ್ ಎಸ್ ಸಿ ಯಾವುದೇ ಎಕ್ಸಾಮಲ್ಲಿನೂ ಕೊಟ್ಟಿದ್ರು. ಸೊ ಹೊಸದಾಗಿ ಕೋವಿಡ್ ನಂತರ, ಕೋವಿಡ್ಗಿಂತ ಮೊದಲು ರಿಕ್ರೂಟ್ಮೆಂಟ್ ಆಗಿ ಮತ್ತೆ ಕೋವಿಡ್ ನಂತರ ಯಾವುದಾದ್ರೂ ರಿಕ್ರೂಟ್ಮೆಂಟ್ ಆಗ್ತಿದ್ರೆ, ಸೊ ಪ್ರತಿ ರಿಕ್ರೂಟ್ಮೆಂಟಲ್ಲೂ ಮೂರು ಮೂರು ವರ್ಷ ಅವರು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಇದಕ್ಕೂ ಕೂಡ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಸಬ್ ಇನ್ಸ್ಪೆಕ್ಟರ್ಗೆ ನೀವು ಡಿಗ್ರಿ ಹೊಂದಿರಬೇಕು, ಯಾವುದಾದ್ರೂ ರಿಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಡಿಗ್ರಿ ಹೊಂದಿರಬೇಕು. ಮತ್ತು ಕಾನ್ಸ್ಟೇಬಲ್ಗೆ ನೀವು ಟೆಂತ್ ಪಾಸ್ ಆದರೆ ಸಾಕು, ಅಥವಾ ಟೆಂತ್ ಪಾಸು ಅಥವಾ ಅದರ ಇಕ್ವಿವೆಲೆಂಟ್ ಏನಾದರೂ ಇದ್ದರೆ ಅದು ಇದ್ದರೆ ಸಾಕು. ಸೊ ಟೆಂತ್ಗೆ ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷ, ಸಬ್ ಇನ್ಸ್ಪೆಕ್ಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ. ಸೊ ಸಬ್ ಇನ್ಸ್ಪೆಕ್ಟ್ರಲ್ಲಿ ನಾಲ್ಕುನೂರ ಐವತ್ತೆರಡು ವೇಕೆನ್ಸಿ ಇದೆ, four fifty two S I. ಕಾನ್ಸ್ಟೇಬಲಲ್ಲಿ ನಾಲ್ಕು ಸಾವಿರದ ಎರಡುನೂರ ಎಂಟು ವೇಕೆನ್ಸಿ ಇದೆ. ಸೊ ಟೋಟಲ್ಲು ನಾಲ್ಕು ಸಾವಿರದ ಆರುನೂರ ಅರವತ್ತು ವೇಕೆನ್ಸಿಗಳ ನೋಟಿಫಿಕೇಷನ್ ಆಗಿದೆ. ಸೊ ನೋಟಿಫಿಕೇಷನ್ ಆಗಲಿದೆ. ಸೊ ಅದಕ್ಕೋಸ್ಕರ ಈಗಾಗಲೇ ಶಾರ್ಟ್ ನೋಟಿಫಿಕೇಷನ್ ಅಂತಂದರೆ ಇದನ್ನು ನೋಟಿಫಿಕೇಷನ್ ಆದಂಗೇನೆ. ಸೊ ಇದೇನು ಅವರು ಇದನ್ನು ಕೊಟ್ಟ ಮೇಲೆ ಇದನ್ನು ಏನು ಇನ್ನೇನು ಚೇಂಜ್ ಆಗಲ್ಲ. ವೇಕೆನ್ಸಿಯಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು, ಇನ್ನೂ ಜಾಸ್ತಿ ಆಗ್ಬೋದು. ಸೊ ಅವರು ಟೆಂಟೇಟಿವ್ ವೇಕೆನ್ಸಿ ಕೊಟ್ಟಿರ್ತಾರೆ, but date almost all same ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಈಗಲಿಂದಾನೇ ಪ್ರಿಪೇರ್ ಮಾಡೋರು ಅಥವಾ ಯಾರಾದರೂ R P F S I ಮತ್ತು ಕಾನ್ಸ್ಟೇಬಲ್ ಕಾಯ್ತಿದ್ರೆ ಈಗಲಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೋದು. ಇಷ್ಟು ದಿನ ಬರ್ತಾ ಇತ್ತಲ್ಲ, ಇಷ್ಟು ದಿನ ಯೂಟ್ಯೂಬಲ್ಲಿ ಎಲ್ಲರೂ ಸುಮ್ಮನೆ ಫೇಕ್ ಅಂದರೆ ಎಲ್ಲರೂ ಊಹೆಗಳಿಂದ ಊಹ ಈ ಇವತ್ತು ಬರ್ಬೋದು ಈಗ ಬರ್ಬೋದು ಅಂತ ಕಳೆದ ಮೂರು ವರ್ಷದಿಂದ ಹೇಗೆ ನಮ್ಮ ಪಿ ಡಿ ಒ ಎಕ್ಸಾಮ್ ನಡೀತ ಬಗ್ಗೆ ನೋಟಿಫಿಕೇಶನ್ ಬಗ್ಗೆ ಲಾಸ್ಟ್ ಮೂರ್ನಾಲ್ಕು ವರ್ಷದಿಂದ ಹೇಳ್ತಿದ್ದಾರಲ್ಲ, ಪ್ರತಿ ಅಧಿವೇಶನ ಟೈಮಲ್ಲೂ ಈ ಶೀಘ್ರದಲ್ಲೇ ಪಿ ಡಿ ಒ ನೋಟಿಫಿಕೇಶನು ಒಂದು ಇಪ್ಪತ್ತೈದು ಬ್ಯಾಚ್ ಮುಗಿಸಿರ್ಬೋದು ಯಾರಾದರೂ. ಸೊ ಅಷ್ಟು ಹಾಗೆ R P F S I ಕೂಡ ಅದೇ ರೀತಿ ನೋಟಿಫಿಕೇಶನ್ ಭಾಳ ದಿನಗಳಿಂದ ಹೇಳ್ತಾ ಇದ್ರು. ಸೊ ಈಗ ಅಫಿಷಿಯಲ್ ಆಗಿ ಬಂದಿದೆ. ಸೊ ನೀವು ಇದನ್ನು ಅಥೆಂಟಿಕ್ ಆಗಿ ಅಧಿಕೃತ ಅಂತ ನಂಬಿಕೊಂಡು ಈಗಿನಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೋದು. ಸೊ ಭಾಳ ದಿನದಿಂದ ಎಲ್ಲರೂ ಕಾಯ್ತಾ ಇದ್ರು. ವೇಕೆನ್ಸಿ ಕಡಿಮೆ ಇಲ್ಲ, ಇದು ಕಡಿಮೆ ಅಂತಂದರೆ ಇರೋದೇ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಪ್ರತಿ ಸಲ ಅವರು ಒಂಬೈನೂರ ಐವತ್ತು ಅಥವಾ ಒಂಬೈನೂರಿಂದ ಸಾವಿರ ವೇಕೆನ್ಸಿ ತೆಗಿತಿದ್ರು. ಈ ಸಲ ನಾಲ್ಕುನೂರ ಐವತ್ತೆರಡು ತೆಗೆದಿದ್ದಾರೆ. ಸೊ ಇವೆಲ್ಲ ಆಲ್ ಇಂಡಿಯಾ ಕಾಂಪಿಟೇಷನ್ನು. ಸೊ ಇದಕ್ಕೆ ನಿಮಗೆ ಸ್ಟೇಟ್ ಲೆವೆಲ್ ಅಥವಾ ಝೋನ್ ಲೆವೆಲ್, ಇಲ್ಲಿ ರೈಲ್ವೆಯಲ್ಲಿ ಆರ್ ಆರ್ ಬಿಯಲ್ಲಿ ಝೋನ್ ಇರುತ್ತಲ್ಲ, ಎಸ್ ಡಬ್ಲ್ಯೂ ಆರ್ ಆ ಥರ ಝೋನ್ ಲೆವೆಲ್ ಇರಲ್ಲ. ಎಲ್ಲರೂ ಒಂದೇ ಅಪ್ಲಿಕೇಶನ್ ಹಾಕೋದು, ಎಲ್ಲರೂ ಅದೇ ಸೆಲೆಕ್ಟ್ ಆಗೋದು. ಸೊ ಅದನ್ನ ಯಾವೆಲ್ಲ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಇರಲಿದೆ ನಾನು ಮುಂದೆ ಹೇಳ್ತೀನಿ. ಸೊ ಇಲ್ಲಿ ಡೇಟ್ ಎಲ್ಲ ನೋಡ್ಕೊಂಬಿಡಿ. ಏಪ್ರಿಲ್ ಹದಿನೈದರಿಂದ ಮೇ ಹದಿನಾಲ್ಕರ ಮೇ ಹದಿನಾಲ್ಕರವರೆಗೆ ಅಪ್ಲಿಕೇಶನ್ ಓಪನ್ ಇರಲಿದೆ ಎರಡಕ್ಕೂ. ಸೊ ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ನೋಟಿಫಿಕೇಶನ್ ಇದು ಆಗ ಆಗುತ್ತೆ. ಸೊ ಎರಡಕ್ಕೂ ನೀವು ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕಬೇಕು. ಸೊ ಇಷ್ಟೆಲ್ಲ ಆಯಿತು. ಸೊ ಏಜ್ ಕ್ರೈಟೀರಿಯಾ ಅವರು ಜೂನ್ ಸಾರಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮಗೆ ಇಪ್ಪತ್ತು ವರ್ಷ ಆಗಿರಬೇಕು, ಇಪ್ಪತ್ತೆಂಟು ವರ್ಷಕ್ಕಿಂತ ದೊಡ್ಡವರು ಆಗಿರಬಾರ್ದು ನೀವು, ತಿಳಿತಾ? ಇಪ್ಪತ್ತು ವರ್ಷ ಆಗಿರಬೇಕು, ಇಪ್ಪತ್ತೆಂಟು ವರ್ಷಕ್ಕಿಂತ ಜಾಸ್ತಿ ಒಂದಿನನೂ ಆಗಿರಬಾರ್ದು ಎಸ್ ಐ ಇರೋರಿಗೆ. ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಇಷ್ಟು, ಕಾನ್ಸ್ಟೇಬಲ್ ಪೋಸ್ಟ್ಗೆ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ. ಇವತ್ತಿನ ದಿನಕ್ಕಲ್ಲ, ಜುಲೈ ಒಂದನೇ ತಾರೀಕಿಗೆ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ, ತಿಳಿತಾ?
ಸೊ ಇನ್ನೂ ಯಾರಿಗೆಲ್ಲ ಇಪ್ಪತ್ತು ವರ್ಷ ಅಥವಾ ಹದಿನೆಂಟು ವರ್ಷ ಆಗಿಲ್ಲ, ಎಸ್ ಐ ಹಾಕಬೇಕಂದವ್ರು ಇನ್ನೂ ಇಪ್ಪತ್ತು ವರ್ಷ ಆಗಿಲ್ಲ ಅಂತಂದರೆ ನೀವು ಇವತ್ತಿನ ಡೇಟ್ ಅಲ್ಲ, ಜುಲೈ ಒಂದನೇ ತಾರೀಕಿಗೆ ನಿಮ್ಗೆ ಇಪ್ಪತ್ತು ವರ್ಷ ಆಗ್ತಿತ್ತಾ, ಓಕೆ, ನೀವು ಎಲಿಜಿಬಲ್ ಇದ್ದೀರಾ, ಅಪ್ಲಿಕೇಶನ್ ಹಾಕ್ಬೋದು. ಕಾನ್ಸ್ಟೇಬಲ್ದು ಹಾಗೇನೆ, ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಹದಿನೇಳುವರೆ ವರ್ಷ ಅಥವಾ ಹದಿನೇಳು ವರ್ಷ ಎಂಟು ತಿಂಗಳು ಹಾಗೆಲ್ಲ ಆಗಿದ್ರೆ ಇವತ್ತಿನ ದಿನಕ್ಕೆ ಕ್ಯಾಲ್ಕುಲೇಟ್ ಮಾಡಿ ನೋಡೋಕೆ ಹೋಗಬೇಡಿ. ಇದು ಜುಲೈ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ಅವಾಗ ನಿಮಗೆ ಹದಿನೆಂಟು ವರ್ಷ ಆಗಿದ್ದರೆ ನೀವು ಈ ಎಕ್ಸಾಮ್ ಪ್ರಿಪೇರ್ ಆಗಿ. ಅದೇ ರೀತಿ ಮ್ಯಾಕ್ಸಿಮಮ್ ಏಜ್ ಲಿಮಿಟು ಕೂಡ ಹಾಗೇನೆ. ಮ್ಯಾಕ್ಸಿಮಮ್ ಇವತ್ತು ಇಪ್ಪತ್ತೆಂಟಕ್ಕಿಂತ ನಾನು ಒಂದೆರಡು ತಿಂಗಳು ಕಡಿಮೆ ಇದ್ದೀನಿ, ಇಪ್ಪತ್ತೇಳು ವರ್ಷ ಹತ್ತು ತಿಂಗಳಿದ್ದೀನಿ ಅಂತ ಅನ್ನೋರು ನಿಮಗೆ ಜುಲೈ ಬರೋಷ್ಟರಲ್ಲಿ ಇಪ್ಪತ್ತೆಂಟು ತಿಂಗಳು ಇಪ್ಪತ್ತೆಂಟು ವರ್ಷ ಮೂರು ತಿಂಗಳಾಗಿರ್ತದೆ. ಸೊ ಹಂಗಾದರೆ ನೀವು ಎಲಿಜಿಬಲ್ ಇರಲ್ಲ. ಸೊ ಇದನ್ನ ಏಜ್ನ ಕ್ರೈಟೀರಿಯಾ ನೋಡ್ಕೊಳ್ಳಿ, ಅದನ್ನು ನೋಡಿಕೊಂಡು ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡಿ. ನಿಮಗೆ ಗೊತ್ತಾಗದೇ ಇದ್ದರೆ ಯಾರಿಗಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಕೇಳ್ಕೊಳ್ಳಿ. ಸೊ ಒಂದನೇ ತಾರೀಕು ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷದೊಳಗೆ ಇರಬೇಕು. ಇದು ಜನರಲ್ ಕ್ಯಾಂಡಿಡೇಟ್ಗೆ, ಜನರಲ್ ಮತ್ತು ಇ ಡಬ್ಲ್ಯೂ ಎಸ್ ಅವ್ರಿಗೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಮತ್ತು ಒ ಬಿ ಸಿ ಅವರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಫೈವ್ ಇಯರ್ಸ್ ಇರುತ್ತೆ. ಸೊ ಅವುಗಳನ್ನ ಅದೇ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೋಡ್ಕೊಳ್ಳಿ. ಸೊ ಎಕ್ಸಾಮ್ ಪ್ಯಾಟ್ರನ್ ಹೆಂಗಿರಲಿದೆ? ಎಕ್ಸಾಮ್ ಪ್ಯಾಟ್ರನ್ ನೋಡಿ, ಒಟ್ಟು ತೊಂಬತ್ತು ನಿಮಿಷ ಇರುತ್ತೆ ಎರಡೂ ಎಕ್ಸಾಮಿಗೂ. ಸೊ ಎರಡೂ ಎಕ್ಸಾಮ್ಗೂ ಸೇಮ್ ಇದೆ, ತೊಂಬತ್ತು ನಿಮಿಷ ನೂರ ಇಪ್ಪತ್ತು ಕ್ವಶನ್ಸು. ಹೇಗೆ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ನೋಡಿ. ಜಿ ಕೆಯಲ್ಲಿ ಐವತ್ತು ಕ್ವಶನು, ಮ್ಯಾಥ್ಸಲ್ಲಿ ಮೂವತ್ತೈದು, ರೀಸ್ನಿಂಗಲ್ಲಿ ಮೂವತ್ತೈದು. ಸೊ ಮೂವತ್ತೈದು ಕ್ವಶನ್ ರೀಸ್ನಿಂಗಿಂದ, ಮೂವತ್ತೈದು ಕ್ವಶನ್ ಮ್ಯಾಥ್ಸಿಂದ, ಇನ್ನೂ ಐವತ್ತು ಕ್ವಶನ್ನು ಜಿ ಕೆಯಿಂದ. So total one twenty questions ಇರಲಿದೆ. ತೊಂಬತ್ತು ನಿಮಿಷ ಟೈಮ್. ತೊಂಬತ್ತು ನಿಮಿಷ ಅಂತಂದರೆ ಒಂದೂವರೆ ಗಂಟೆ. ಸೊ ಹಾಗಾಗಿ ಈ ಇಲ್ಲಿನೂ ಕೂಡ same S S C G D ಸಿಲೆಬಸ್ಸೇ, but ಇದರಲ್ಲಿ ನಿಮಗೆ ಲ್ಯಾಂಗ್ವೇಜ್ ಇಲ್ಲ, ಇಂಗ್ಲೀಷ್ನ ಚಿಂತೆ ಇಲ್ಲ, ತಿಳಿತಾ? ಇಂಗ್ಲೀಷ್ನ ಚಿಂತೆ ಇಲ್ಲ ಕಾರಣ ಜಿ ಕೆನೂ ನೀವು ಕನ್ನಡದಲ್ಲೇ ಬರಿಬೋದು, ಮ್ಯಾಥ್ಸು ಕನ್ನಡದಲ್ಲೇ, ರೀಸ್ನಿಂಗು ಕನ್ನಡದಲ್ಲೇ. ಇಲ್ಲಿ ಇಂಗ್ಲೀಷ್ ಗ್ರಾಮರ್ನ ಚಿಂತೆ ಇಲ್ಲ ಅಥವಾ ಹಿಂದಿ ಗ್ರಾಮರ್ನ ಚಿಂತೆ ಇಲ್ಲ. ಸೊ ಇಂಗ್ಲೀಷು ಹಿಂದಿ ಕಠಿಣ ಅನ್ನೋರು ಇದನ್ನು ಈ ಎಕ್ಸಾಮ್ನ ಕಾನ್ಸಂಟ್ರೇಟ್ ಮಾಡಿ. ಇಲ್ಲಿ ತನಕ ಯಾರೆಲ್ಲ ಎಸ್ ಎಸ್ ಸಿ ಜಿ ಡಿಗೆ ಓದಿದಿರಲ್ಲ, ಸೊ ನಿಮ್ಮ ಓದನ್ನು ನಿಲ್ಸೋಕೆ ಹೋಗಬೇಡಿ, ಕಂಟಿನ್ಯೂಸ್ ಆಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಜಿ ಕೆನು ಇನ್ನು ಮುಂದೆ ಜಾಸ್ತಿ ಒತ್ತು ಕೊಡಿ, ಯಾಕಂದರೆ ಜಿ ಕೆ ಐವತ್ತು ಮಾರ್ಕ್ಸ್ಗಿದೆ. ಸೊ ನೋಡಿ, ಒಂದು ತಿಳ್ಕೊಳ್ಳಿ ನೀವು, ಎಕ್ಸಾಮ್ಗೆ ಓದೋರು ಅಥವಾ ಇದನ್ನು ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪರ್ಟಿಕ್ಯುಲರ್ಲಿ ಯಾರೆಲ್ಲ ಫಿಸಿಕಲಿ ಫಿಟ್ ಇರ್ತೀರಲ್ಲ ಅವ್ರಿಗೆ ಮಾತ್ರ ಈ ಕಾನ್ಸ್ಟೇಬಲ್ ಎಕ್ಸಾಮು ಇರೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಎಕ್ಸಾಮು ಇಲ್ಲಿ ನೋಡಿ, ಕಾನ್ಸ್ಟೇಬಲ್ ಎಕ್ಸಾಮ್ಗೆ ನೀವು ಐದು ನಿಮಿಷ ನಲವತ್ತೈದು ಸೆಕೆಂಡಲ್ಲಿ ಹದಿನಾರು ನೂರು ಮೀಟ್ರ್ ಓಡಬೇಕು. ಸೊ ಇದು ಎಲ್ಲರಿಂದ ಸಾಧ್ಯ ಆಗಲ್ಲ, ತಿಳಿತಾ? ಸೊ ಎಲ್ಲರಿಂದ ಅಂತಂದರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಜನ ಫಿಸಿಕಲಲ್ಲಿ ಫೇಲ್ ಆಗ್ತಾರೆ. ಈ ಐದು ನಿಮಿಷ ನಲವತ್ತೈದು ಸೆಕೆಂಡಲ್ಲಿ ಹದಿನಾರು ನೂರು ಮೀಟ್ರ್ ಹದಿನಾರು ನೂರು ಮೀಟ್ರ್ ಓಡೋದು ಅಷ್ಟು ಸುಲಭದ ಮಾತಲ್ಲ. ಸೊ ಅದಕ್ಕೋಸ್ಕರ ಸೊ ಯಾರೆಲ್ಲ ಕಾನ್ಸ್ಟೇಬಲ್ಗೆ ಎಲಿಜಿಬಲ್ ಇದ್ದೀರಾ ಈಗಲಿಂದನೇ ಟ್ರೈ ಮಾಡ್ತಾ ಹೋಗಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಈಗ ನಿಮಗೆ ಇದಕ್ಕೂ ಓದ್ತಾ ಇರ್ತೀರಾ, ಇದಾದಮೇಲೆ ಮತ್ತೆ S S C G D notification ಬರುತ್ತೆ. ಯಾವಾಗ? ಆಗಸ್ಟಲ್ಲಿ.
ಆಗಸ್ಟಲ್ಲಿ. ಸೊ ಇದಾದಮೇಲೆ ಅದನ್ನು ಮತ್ತೆ ನೀವು ಬರಿಬೋದು. ಸೊ ಇದು ಓದುವ ಲಕ್ಷಣ. ಅಂದರೆ ನಿಮಗೆ ಕಂಟಿನ್ಯೂಸ್ ಆಗಿ ನೋಟಿಫಿಕೇಶನ್ಸ್ ಬರುತ್ತಿರುತ್ತೆ. ಸೊ ಅದಕ್ಕೆ ತಕ್ಕ ಹಾಗೆ ನೀವು ಪ್ರಿಪ್ರೇಷನ್ನ ಮಾಡ್ಕೊತಾ ಇರಬೇಕು. ಅದಕ್ಕೋಸ್ಕರ ಜಿ ಎ, ಅರ್ಥಮೆಟಿಕ್ಕು ಮತ್ತು ಜನರಲ್ ಇಂಟೆಲಿಜೆನ್ಸ್ ಈ ಮೂರು ಕೂಡ ಜಿ ಡಿ ಎಲ್ ಬರುತ್ತೆ. ಸೊ ಜಿ ಡಿ ಪ್ಯಾಟರ್ನಲ್ಲೇ ಇದೆ ಈ ಎಕ್ಸಾಮು, ಜಿ ಡಿ ಪ್ಯಾಟರ್ನಲ್ಲೇ ನಡೆಯೋದು. ಸೊ ನೀವು ಇದಕ್ಕೆ ಓದಿದ್ರೆ ಜಿ ಡಿಗೆ ಎಂಬತ್ತಕ್ಕೆ ಅರವತ್ತು ಆಲ್ರೆಡಿ ಪ್ರಿಪೇರ್ ಆದಂಗೆ ಆಯಿತು, ಆಯಿತಾ? ಸೊ ಮುಂದಿನ ವರ್ಷದ ಎಸ್ ಎಸ್ ಸಿ ಜಿ ಡಿ ನೀವು ಅಂದರೆ ಮುಂದಿನ ನೋಟಿಫಿಕೇಶನ್ ಈಗ ಎಕ್ಸಾಮ್ ನಡೀತಾ ಇದೆ. ಸೊ ಇದಾದಮೇಲೆ ನಾನು ಮುಂದಿಂದು ಹೇಳಿದೆ, ಮುಂದಿಂದು ಆಗಸ್ಟಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕಾನ್ಸ್ಟೇಬಲ್ ಅಂದರೆ ಟೆಂತ್ ಮೇಲೆ ಯಾರೆಲ್ಲ ಕಾನ್ಸ್ಟೇಬಲ್ ಎಕ್ಸಾಮ್ಗೆ S S C G D constable ಎಕ್ಸಾಮ್ಗೆ ಮುಂದಿನ ಸಲ ಹಾಕ್ಬೇಕಂದಿದ್ದೀರಾ, ಈ ಇದನ್ನು ಕೂಡ ಟ್ರೈ ಮಾಡಿ. ಸೊ ನಾಲ್ಕು ಸಾವಿರ ಪೋಸ್ಟು ಭಾಳ ಜಾಸ್ತಿ, ಅಂದರೆ ಕಡಿಮೆ ಏನಲ್ಲ, ಅವನು ಸಿಕ್ಕಾಪಟ್ಟೆ ಜಾಸ್ತಿ. ಯಾಕಂತಂದರೆ ನಾನು ಹೇಳಿದೆ ನಿಮಗೆ ಕಾನ್ಸ್ಟೇಬಲ್ದು ಫಿಸಿಕಲ್ಲು ಸ್ಟ್ಯಾಂಡರ್ಡು ಸ್ವಲ್ಪ ಸ್ಟ್ರಾಂಗ್ ಇದೆ. ಸೊ ಎಲ್ಲರೂ ಅದನ್ನು ಪಾಸ್ ಮಾಡೋದು ಕಷ್ಟ. ಅದಕ್ಕೋಸ್ಕರ ಸೊ ಈಗಲಿಂದಾನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಸೊ ಯಾವ ರೀತಿ ಓದಬೇಕು ಎಲ್ಲ ಏನು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನಿಮಗೆ. ಸೊ ಸಿಲೆಬಸ್ ನೋಡಿ, ಜನರಲ್ ಅವೇರ್ನೆಸ್ಸಲ್ಲಿ ನಿಮ್ಗೆ ಗೊತ್ತೇ ಇದೆ. ಸೊ ನೋಡ್ಕೊಂಬೇಡಿ, ನಾನು ನಿಮಗೆ ಇದರ ಫೋಟೋನ ನಮ್ಮ Telegram the target hundred Telegram ಚಾನಲಲ್ಲಿ ಹಾಕ್ತೀನಿ. ಯಾರೆಲ್ಲ ಜಾಯಿನ್ ಆಗಿಲ್ಲ ಅವರು ನಮ್ಮ ಟಾರ್ಗೆಟ್ ಹಂಡ್ರೆಡ್ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗಿ. ಯಾಕಂತಂದರೆ ಇಲ್ಲಿ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಕೊಟ್ ಕೊಡ್ತೀವಿ. ಸೊ ಪಿ ವೈ ಕ್ಯೂಸ್ ಕೊಡ್ತೀವಿ. ಸೊ ಪಿ ವೈ ಕ್ಯೂಸ್ ಭಾಳ ಹೆಲ್ಪ್ ಆಗುತ್ತೆ ನಿಮಗೆ. ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ ಕನ್ನಡದಲ್ಲಿ ನಿಮಗೆ ಪಿ ವೈ ಕ್ಯೂಸ್. ನಾವು ಎಸ್ ಎಸ್ ಸಿ ಜಿ ಡಿಯ pre previous year question paper ಒಂದು ಎಷ್ಟು ಹೋದ ವರ್ಷ ಎಷ್ಟು ಸೆಟ್ ಇದರಲ್ಲಿ ನಡೆದಿತ್ತು ಎಲ್ಲನೂ ಕೊಟ್ಟಿದ್ದೀವಿ. ಸೊ ಅದರಿಂದ ಸಾಕಷ್ಟು ಹೆಲ್ಪ್ ಆಗಿದೆ. ನೀವು ಮಾರ್ಕೆಟಲ್ಲಿ ಯಾವುದೋ ಒಂದು ಆರ್ ಪಿ ಎಫ್ ಬುಕ್ ತೊಗೊಂಡು ಯಾವುದೋ ಯಾವುದೋ ಪಬ್ಲಿಕೇಶನ್ದು ಕನ್ನಡದಲ್ಲಿ ಅಷ್ಟು ಸರಿಯಾಗಿ ರಿಸೋರ್ಸಸ್ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮ the target hundred Telegram channel join ಆಗಿ, ಅಲ್ಲಿ ನಾವು ನಮ್ಮ ಕೈಲಾದಷ್ಟು ರಿಸೋರ್ಸಸ್ನ ನಿಮಗೆ ಪ್ರೊವೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಏನದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಗ್ಬೋದು, ಎಲ್ಲ ನಮ್ಮ ಕೈಯಿಂದ ಏನೇನಾಗುತ್ತೋ ಅದನ್ನು ನಿಮಗೆ ಸಹಾಯ ಮಾಡ್ತೀವಿ. ಸೊ ಜಿ ಕೆಗೆ ಐವತ್ತು ಮಾರ್ಕ್ಸ್ ಇದೆ. ಸೊ ನೀವು ಭಾಳಷ್ಟು ಪ್ರಾಕ್ಟೀಸ್ ಮಾಡಬೇಕು. ಇನ್ನೊಂದು ಅರ್ಥಮೆಟಿಕ್ ಕ್ವಶನ್ಸ್, ಅಲ್ಲಿ ನೋಡಿ ನಂಬರ್ ಸಿಸ್ಟಮ್ ಇದೆ, ಹೋಲ್ ನಂಬರ್ ಇದೆ, decimal and fractions, relationship between numbers, fundamental arithmetic operations ಅಂದರೆ percentage, ratio, average, interest, profit and loss, discount, use of tables and graphs ಅಂದರೆ ಡಿ ಐ. ಇದು ಜಿ ಡಿ ಎಲ್ ಇಲ್ಲ, ಬಟ್ ಎಮ್ ಟಿ ಎಸ್ ಅಲ್ಲಿ ಇದೆ. ಸೊ ಅದು ನೋಡಿ. ನಾನು ಇನ್ನೊಂದು ಹೇಳೋದು ಮರ್ತೋದೆ, S S C M T S ಕೂಡ ನೆಕ್ಸ್ಟ್ ಇದೆ ಎಕ್ಸಾಮ್. ಸೊ ಅಲ್ಲಿನೂ ಜಿ ಕೆ ಇದೆ, ಅಲ್ಲಿನೂ ಇಪ್ಪತ್ತೈದು ಮಾರ್ಕ್ಸ್ ಜಿ ಕೆ. ಅಲ್ಲಿ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಸ್ವಲ್ಪ ನೀವು ಓದ್ಕೊಂಡ್ಬಿಟ್ರೆ ಅದನ್ನು ಕೂಡ ಟ್ರೈ ಮಾಡ್ಬೋದು. ಹಾಗೆ ಸೊ ಈಗ ಸಾಲು ಸಾಲಾಗಿ ಸಾಕಷ್ಟು ಎಕ್ಸಾಮ್ ಇದೆ. ವಿ ಎ ಇದೆ, ವಿಲೇಜ್ ಅಕೌಂಟೆಂಟ್ ಇದೆ, ಇದು ಇದೆ, ಬೇರೆ ಎಲ್ಲ ಎಕ್ಸಾಮ್ಸ್ಗಳು ಭಾಳ ಇದ್ದಾವೆ. ಸೊ ಯಾರೆಲ್ಲ ಕರೆಕ್ಟಾಗಿ ಕೂತ್ಕೊಂಡು ಓದ್ತೀರಾ ಇದರಲ್ಲಿ ಜಾಬ್ ತೊಗೊಂಡು ಹೋಗ್ಬೋದು. ಸೊ ಇದು ಜಿ ಡಿ ಟೈಪೇ ಸಿಲೆಬಸ್ ಇದೆ ಇದನ್ನು. ಸೊ ಇದು ಕೂಡ ಜಿ ಡಿ ಟೈಪೇ ಸಿಲೆಬಸ್ ಇದೆ, ರೀಸನಿಂಗ್ ಕೂಡ. ಸೊ ಇನ್ನೊಂದು ಸಲ ನೋಡ್ಕೊಂಬಿಡಿ. ಟೋಟಲ್ಲು ತೊಂಬತ್ತು ನಿಮಿಷ, ನೂರಿಪ್ಪತ್ತು ಕ್ವಶನ್ನು, ಐವತ್ತು ಜಿ ಕೆಯಿಂದ, ಮೂವತ್ತೈದು ಮ್ಯಾಥ್ಸಿಂದ, ಮೂವತ್ತೈದು ಜನರಲ್ ಇಂಟೆಲಿಜೆನ್ಸ್ ಅಂದರೆ ರೀಸನಿಂಗ್. ಸೊ ಇದೆಲ್ಲ ಅರ್ಥ ಆಯಿತು ಅನ್ಕೋತೀನಿ. ಸೊ ಫಿಸಿಕಲ್ ಮೆಜರ್ಮೆಂಟ್ ಏನಿರಬೇಕು you are ಮತ್ತು ಒ ಬಿ ಸಿ ಅವರಿಗೆ, is E W S ಅವರಿಗೂ ಕೂಡ ಒನ್ ಸಿಕ್ಸ್ಟಿ ಫೈವ್ ಮೇಲು, one fifty seven female height ಇರಬೇಕು. ಚೆಸ್ಟು ಏಯ್ಟಿ ಇರಬೇಕು ಮತ್ತು ಏಯ್ಟಿ ಫೈವ್ ಇರಬೇಕು ಮೇಲ್ಗೆ. ಎಸ್ ಸಿ ಎಸ್ ಟಿ ಅವರಿಗೆ one sixty height, one fifty two ಫಿಮೇಲ್ಗೆ. So one ಇದು seventy six point two unexpanded, ಅಂದರೆ ಎಕ್ಸ್ಪ್ಯಾಂಡ್ ಮಾಡದೆ ನಿಮ್ಮ ಚೆಸ್ಟು ಸೆವೆಂಟಿ ಸಿಕ್ಸ್ ಇರಬೇಕು ಮತ್ತು ಐದು ಸೆಂಟಿಮೀಟರ್ ಎಕ್ಸ್ಪ್ಯಾಂಡ್ ಆದಮೇಲೆ ಏಯ್ಟಿ ಒನ್ ಪಾಯಿಂಟ್ ಟೂ ಆಗಬೇಕು. ಇವೆಲ್ಲ ಮಿನಿಮಮ್ ಕ್ರೈಟೀರಿಯಾ, ಇಷ್ಟಾದರೂ ಇರಬೇಕು ನೀವು. So one sixty five. So ನಿಮಗೆ ನೋಡಿ, ಬೇರೆ ಎಕ್ಸಾಮಲ್ಲಿ ಒನ್ ಸಿಕ್ಸ್ಟಿ ಏಯ್ಟು ಮತ್ತು ಒನ್ ಸೆವೆಂಟಿ ಇರುತ್ತೆ. ಇದು ಒಂದೇ ಎಕ್ಸಾಮು ನಿಮಗೆ ಖಾಕಿ ಹಾಕೊಳ್ಳೋಕ್ಕೆ ಅವಕಾಶ ಕೊಡೋದು ಮತ್ತು ಹೈಟು ಒನ್ ಸಿಕ್ಸ್ಟಿ ಫೈವ್ ಇರೋದು. ಸೊ ಬೇರೆ ಯಾವುದೇ ಎಕ್ಸಾಮಲ್ಲೂ ನೀವು ಖಾಕಿ ಹಾಕೋ ಅಂದರೆ ಸ್ವಲ್ಪ ಸರ್ ನಮ್ಮದು ಒಂದು ಸೆಂಟಿಮೀಟರ್ ಸರ್ ಒಂದು ಸೆಂಟಿಮೀಟರ್ ಇದ್ದರೆ ನಾನು ಒನ್ ಸಿಕ್ಸ್ ಸಿಕ್ಸ್ಟಿ ಏಯ್ಟ್ ಇರ್ತಿದ್ದೆ ಅಥವಾ ಒನ್ ಸಿಕ್ಸ್ ಸೆವೆಂಟಿ ಇರ್ತಿದ್ದೆ ಅನ್ನೋರು ಈಗ ನಿಮಗೆ ಅಪಾರ್ಚುನಿಟಿ ಇದೆ, ನಿಮ್ಮ ರಾಜ್ಯದಲ್ಲೇ ಖಾಕಿ ಹಾಕೊಳ್ಳುವ ಅವಕಾಶವನ್ನು ನಿಮಗೆ ಈಗ ರೈಲ್ವೆ ನಿಮಗೆ ಕೊಟ್ಟಿದೆ. ಸೊ ಅದನ್ನು ಯಾವ ರೀತಿ ಬಳಸ್ಕೋತೀರಾ ನಿಮಗೆ ಬಿಟ್ಟಿತ್ತು. ಇನ್ನು ಇದಾದಮೇಲೆ ಫಿಸಿಕಲ್ ಮೆಜರ್ಮೆಂಟ್ ಇಷ್ಟು. ಇದಾದಮೇಲೆ ಫಿಸಿಕಲ್ ಟೆಸ್ಟು ಯಾವ ರೀತಿ ಇರುತ್ತೆ ನೋಡಿ. ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಸಾವಿರದ ಆರುನೂರು ಮೀಟರ್ ರನ್ನಿಂಗ್ ಮಾಡಬೇಕು ಒಂದು, ಎಂಟುನೂರು ಮೀಟರ್ ರನ್ನಿಂಗು ಅವರಿಗೆ ಇರಲ್ಲ. ಲಾಂಗ್ ಜಂಪ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಇಷ್ಟೆಲ್ಲ ಇರುತ್ತೆ. ಸೊ ಏನೆಲ್ಲ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಸಬ್ ಇನ್ಸ್ಪೆಕ್ಟರ್ಗೆ ಸಿಕ್ಸ್ ಮಿನಿಟ್ಸು ಮತ್ತು ತರ್ಟಿ ಸೆಕೆಂಡ್ಸಲ್ಲಿ ಸಿಕ್ಸ್ ಮಿನಿಟ್ಸ್ ತರ್ಟಿ ಸೆಕೆಂಡ್ಸಲ್ಲಿ ಒಂದು ಸಾವಿರದ ಆರುನೂರು ಮೀಟ್ರ್ ಓಡಬೇಕು. ಇದು ಮೇಲ್ಗೆ. ಫಿಮೇಲ್ಗೆ ಎಂಟುನೂರು ಮೀಟ್ರು ನಾಲ್ಕು ನಿಮಿಷದಲ್ಲಿ ಓಡಬೇಕು. ಎಂಟುನೂರು ಮೀಟ್ರು ನಾಲ್ಕು ನಿಮಿಷದಲ್ಲಿ ಓಡಬೇಕು. ಮೇಲ್ ಸಬ್ ಇನ್ಸ್ಪೆಕ್ಟರ್ಗೆ ಸಿಕ್ಸ್ ಮಿನಿಟ್ಸ್ ತರ್ಟಿ ಸೆಕೆಂಡ್ಸಲ್ಲಿ ಒಂದು ಸಾವಿರದ ಆರುನೂರು ಮೀಟ್ರ್ ಓಡಬೇಕು. ಇದು ಇದಾಯಿತು, ರನ್ನಿಂಗ್ ಆಯಿತು. ಲಾಂಗ್ ಜಂಪು ಹನ್ನೆರಡು ಫೀಟ್ ಮಾಡಬೇಕು male. High jump three feet nine inch, almost four four feet ಆಯಿತು. ಇನ್ನೊಂದು ಮೂರು ಇಂಚ್ ಆದರೆ ಇದು ಫೋರ್ ಫೀಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಫೋರ್ ಫೀಟ್ ತನಕ ಹೈ ಜಂಪ್ ಮಾಡಬೇಕು. ಸೊ ಇದು ಕಷ್ಟ ಭಾಳ ಜನಕ್ಕೆ. ಇದೂ ಭಾಳ ಎಸ್ ಐ ಇದ್ದವ್ರಿಗೆ ಅಂದರೆ ಸಿಕ್ಸ್ ಮಿನಿಟ್ಸ್ ತರ್ಟಿ ಸೆಕೆಂಡ್ಸು ಕೂಡ ಅಷ್ಟೇನು ಈಸಿ ಅಲ್ಲ, ಮಾಡ್ತಾರೆ ಎಲ್ಲರೂ ಆಲ್ಮೋಸ್ಟ್ ಅಲ್ಲೂ. ಇದು ನಮ್ಮ K S P P C P C ಹೆಂಗಿದೆ ಆ ಥರ ಇದೆ. ಸೊ ಇದು ಮಾಡ್ತಾರೆ. ಸೊ ಸಬ್ ಇನ್ಸ್ಪೆಕ್ಟ್ರಲ್ಲಿ ಗ್ರ್ಯಾಜುಯೇಟ್ ಆದವ್ರ ಸಂಖ್ಯೆನೂ ಕಡಿಮೆ ಇರುತ್ತೆ. ಸೊ ಹೈ ಜಂಪ್ ಮಾಡೋಕ್ಕಾಗಲ್ಲ. ಸೊ ಸಬ್ ಇನ್ಸ್ಪೆಕ್ಟ್ರಲ್ಲಿ ಹೈ ಜಂಪ್ನ ಕಷ್ಟ ಇದೆ. ಸೊ ಇದರಲ್ಲಿ ಡಿಸ್ಕ್ವಾಲಿಫೈ ಆಗ್ತಾರೆ. ಲಾಂಗ್ ಜಂಪ್ ಕೂಡ ಅಷ್ಟೇ ಭಾಳ ಇದೆ. ಸೊ ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ನಿಮ್ಮ ಇದಕ್ಕೆ ಇದಕ್ಕೆ ಪ್ರಿಪರೇಷನ್ ಮಾಡೋ, ಯಾರೆಲ್ಲ ಫಿಸಿಕಲಿ ಫಿಟ್ ಇದ್ದೀರಾ, ಸೊ ಯಾರೆಲ್ಲ ನೀವು ಫಿಸಿಕಲಿ ನಾವು ಎಲ್ಲನೂ ಆರಾಮಾಗಿ ಕ್ಲಿಯರ್ ಮಾಡ್ಕೋತೀನಿ ಅನ್ನೋರು ಇದಕ್ಕೆ ಓದಿದ್ರೆ ಬೆಟ್ರು. ಯಾಕಂದರೆ ಕಟ್ ಆಫು ಕಡಿಮೆ ನಿಲ್ಲೋ ಚಾನ್ಸಸ್ ಇದೆ.
ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ದು ಐದು ನಿಮಿಷ ನಲ್ವತ್ತೈದು ಸೆಕೆಂಡು. ಸೊ ಇದು ಆರು ನಿಮಿಷನೂ ಅಲ್ಲ, ಐದು ನಿಮಿಷ ನಲ್ವತ್ತೈದು ಸೆಕೆಂಡು. ಇದೊಂಥರ ನಿಯರ್ಲಿ ಆರ್ಮಿ ರನ್ನಿಂಗ್ ಥರ ಇದೆ ಕಾನ್ಸ್ಟೇಬಲ್. ಅಂದರೆ ಆರ್ಮಿ ಇದಕ್ಕಿಂತ ಬೇಗ ಓಡ್ತಾರೆ ಆರ್ಮಿ ಹುಡುಗರು, ಅಂದರೆ ಆರ್ಮಿಗೆ ಪ್ರಿಪೇರ್ ಆಗೋರು. ಬಟ್ ಆಲ್ಮೋಸ್ಟ್ ಇದು ಬಹಳ ಸಾಮಾನ್ಯವಾಗಿ ಬಹಳ ಜನರಿಗೆ ಆಗದೇ ಇರುವಂಥ ಕೆಲಸ. ಅಂದರೆ ನಾನು ಯಾರಿಂದಲೂ ಆಗೋಲ್ಲ ಅಂತ ಹೇಳಲ್ಲ, ಬಟ್ ಸಾಮಾನ್ಯವಾಗಿ ನಾನು ಹೇಳ್ತೀನಿ ಜನರಲಿ ಫಿಫ್ಟಿ ಪರ್ಸೆಂಟ್ ಜನ ಇದರಲ್ಲಿ ಕಾನ್ಸ್ಟೇಬಲ್ ಅಲ್ಲಿ ಫೈವ್ ಮಿನಿಟ್ಸ್ ಫೋರ್ಟಿ ಫೈವ್ ಸೆಕೆಂಡಲ್ಲಿ ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಓಡೋದು ಕಷ್ಟ. ಸೊ ಆಗೋದಿಲ್ಲ ಅವರಿಗೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಫಿಸಿಕಲ್ ಫಿಟ್ ಇದ್ದೀರಾ, ಆರ್ಮಿ, ಅಗ್ನಿವೀರು ಮತ್ತು ಅಗ್ನಿಪತ್ತು ಅವೆಲ್ಲ ಯಾರೆಲ್ಲ ಅಗ್ನಿವೀರ್ ಜಿ ಡಿಗೆಲ್ಲ ಪ್ರಯತ್ನ ಮಾಡ್ತಿದ್ದೀರಾ, ಸೊ ಈ ಎಕ್ಸಾಮು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಹದಿನಾಲ್ಕು ಫೀಟು ಲಾಂಗ್ ಜಂಪು, ನಾಲ್ಕು ಫೀಟ್ ಹೈ ಜಂಪ್ ಇದೆ. ಸೊ ಇದರಲ್ಲಿ ನಾಲ್ಕು ಫೀಟ್ ಹೈ ಜಂಪ್ ಮಾಡಬೇಕು. ಸೊ ಕಷ್ಟ, ಅದಕ್ಕೋಸ್ಕರ ಇದನ್ನು ಕಾನ್ಸಂಟ್ರೇಟ್ ಮಾಡಿ ಓದಿದ್ರೆ ಬೆಟ್ರ್. ಸೊ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಅದೇ ಥರ ಕಾನ್ಸ್ಟೇಬಲ್ ಫೀಮೇಲ್ಗೆ ಎಂಟುನೂರು ಮೀಟರ್ ರನ್ನಿಂಗ್ ಇರುತ್ತೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ ಇರೋದಿಲ್ಲ. ಸೊ ಎಂಟುನೂರು ಮೀಟ್ರು ತ್ರೀ ಮಿನಿಟ್ಸ್ ಫೋರ್ಟಿ ಸೆಕೆಂಡ್ಸಲ್ಲಿ ಓಡ್ ಮಾಡಬೇಕು. Nine feet long jump, three feet high jump. So physical overall tough ಇದೆ, ಕಠಿಣ ಇದೆ. ಸೊ ಯಾರೆಲ್ಲ ಆರಾಮಾಗಿ ಅಂದರೆ ಇಷ್ಟು ದಿವಸ ಪ್ರಿಪೇರ್ ಆಗ್ತಾ ಇದ್ದೀರಾ, ಸೊ ಅಂದರೆ ಏನಾದರೂ ಓದೋದ್ರಲ್ಲಿ ಸ್ವಲ್ಪ ಕಡಿಮೆ ಇದೆ, ಅಂದರೆ ನೀವು ಏನಾದರೂ ಪ್ರಿಪ್ರೇಷನಲ್ಲಿ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಬಟ್ ಇದರಲ್ಲಿ ನೀವು ಸ್ಟ್ರಾಂಗ್ ಇದ್ದರೆ ಪ್ರಯತ್ನ ಪಡಿ. ಯಾಕಂದರೆ ಇದರಲ್ಲಿ ಕಟ್ ಆಫ್ ಕಡಿಮೆ ನಿಲ್ಲುವ ಚಾನ್ಸಸ್ ಇರ್ತವೆ, ಯಾಕಂದರೆ ಫಿಸಿಕಲ್ಲು ಅಷ್ಟು ಟಫ್ ಇದೆ. ಇನ್ನೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮತ್ತು ಏಯ್ಟ್ ಹಂಡ್ರೆಡ್ ಮೀಟರ್ಗೆ ಒಂದೇ ಚಾನ್ಸ್ ಕೊಡ್ತಾರೆ, ತಿಳಿತಾ? ಲಾಂಗ್ ಜಂಪು ಮತ್ತು ಹೈ ಜಂಪ್ಗೆ ಎರಡೇ ಚಾನ್ಸ್ ಇದೆ, ಮೂರು ಚಾನ್ಸ್ ಇಲ್ಲ, ಮೂರು ಚಾನ್ಸ್ ಇಲ್ಲ, ಎರಡೇ ಚಾನ್ಸ್ ಇದೆ, ತಿಳಿತಾ? ಮೊದಲು ರನ್ನಿಂಗ್ ಮಾಡ್ತಾರಂತೆ, ಆಮೇಲೆ ಹೈಟು ಚೆಸ್ಟು, ಆಮೇಲೆ ಎರಡು ಇವೆಂಟು ಅಂದರೆ ಲಾಂಗ್ ಜಂಪು ಹೈ ಜಂಪು ಮಾಡ್ತಾರೆ. So so six hundred thousand six hundred eight hundred race will be conducted by R F I D technology ಅಂತ ಕೊಟ್ಟಿದ್ದಾರೆ. R F I D technology ಅಂತಂದರೆ ನಿಮಗೆ ರಿಸ್ಟ್ ಬ್ಯಾಂಡ್ ಕೊಡ್ತಾರೆ ಕೈಯಲ್ಲಿ. ಸೊ ಆ ರಿಸ್ಟ್ ಬ್ಯಾಂಡಲ್ಲಿ ಅದು ಇದ್ರ ಮೇಲೆ ಟಚ್ ಆದಮೇಲೆ ತಾನೇ ಕ್ಯಾಲ್ಕುಲೇಟ್ ಮಾಡುತ್ತೆ. ಸೊ ನಾಲ್ಕು ರೌಂಡ್ ಆದಮೇಲೆ ಅದು ನೀವು ಎಷ್ಟು ಓಡಿದ್ದೀರಾ ತಾನೇ ಕ್ಯಾಲ್ಕುಲೇಟ್ ಮಾಡುತ್ತೆ. So R F I D ಟೆಕ್ನಾಲಜಿಯಿಂದ ಅವರು ಮಾಡ್ತಾರೆ. ಸೊ ಇಲ್ಲಿ ನಿಮಗೆ ಏನೋ ಮೋಸ ಹಂಗೆ ಹಿಂಗೆ ಏನೋ ಹೇಳೋಕ್ಕೆ ಚಾನ್ಸಸ್ ಇರಲ್ಲ. ರಿಸ್ಟ್ ಬ್ಯಾಂಡ್ ಅಂದರೆ ಕೈಯಲ್ಲಿ ಒಂದು ಗಡಿಯಾರದ ಥರ ನಿಮಗೆ ಹಾಕೊಳ್ಳೋಕೆ ಕೊಡ್ತಾರೆ. ಸೊ ಅದು ಎಲ್ಲನೂ ತಾನಾಗೆ ಟೈಮ್ ಕ್ಯಾಲ್ಕುಲೇಟ್ ಮಾಡುತ್ತೆ. ನೀವು ಎಷ್ಟು ರೌಂಡ್ ಹಾಕಿದಾರ ಕೂಡ ಅದೇ ಕ್ಯಾಲ್ಕುಲೇಟ್ ಮಾಡ್ತಾ ಇರುತ್ತೆ. ಸೊ ಅದೆಲ್ಲ ಆಮೇಲೆ ನೋಡೋಣ. ಸೊ ಇಷ್ಟಂತೂ ಇದೆ. So exam fees five hundred rupees ಇದೆ ಜನರಲ್ ಅವರಿಗೆ, ಮತ್ತು S C S T ex service man, female, minorities ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದವ್ರಿಗೆ ಟೂ ಫಿಫ್ಟಿ ರುಪೀಸ್ ಇದೆ. ಅದು ಕೂಡ ವಾಪಸ್ಸು ರೀಫಂಡ್ ಆಗುತ್ತೆ, ರೀಫಂಡ್ ಆಗುತ್ತೆ ನೀವು ಎಕ್ಸಾಮ್ ಅಟೆಂಡ್ ಮಾಡಿದ್ರೆ.
ಸೊ ಸೆಲೆಕ್ಷನ್ ಕ್ರೈಟೀರಿಯಾ ಹೇಗಿದೆ ಅಂತ, ಇದು ಹೆಂಗೆ ಸರ್, ಎಸ್ ಡಬ್ಲ್ಯೂ ಆರ್ ಬೇರೆನಾ, ಎಸ್ ಸದರ್ನ್ ರೀಜನ್ನು ಮತ್ತು ಈಸ್ಟರ್ನ್ ರೀಜನ್ನು, ಹೀಗೆ ಬೇರೆ ಬೇರೆ ರೀಸನ್ಗಳಿದಾವಲ್ಲ ಸರ್, ಹೆಂಗೆ ಎಷ್ಟು ಒಂದು ನಮ್ಮ ರೀಸನ್ಗೆ ಎಷ್ಟು, ಬೆಂಗಳೂರು ಯಾವ ರೀಸನಲ್ಲಿ ಬರುತ್ತೆ, ಸೊ ಎಲ್ಲ ಮಾಹಿತಿಯನ್ನು ಇದರಲ್ಲಿ ಕೊಡ್ತೀನಿ. ಸೊ ಸೆಲೆಕ್ಷನ್ ಕ್ರೈಟೀರಿಯಾ ಹೆಂಗಂತಂದರೆ ಓನ್ಲಿ ಒನ್ ಟೆಸ್ಟ್ ಇರುತ್ತೆ. ಸೊ ಫಿಸಿಕಲ್ ಪಾಸ್ ಆದರೆ ಈ ಒನ್ ಟ್ವೆಂಟಿ ಮಾರ್ಕ್ಸಲ್ಲಿ ನೀವು at least minimum forty two ಆದರೂ ತೆಗೆದಿರ್ಬೇಕು. ಇದು ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸು. ಸೊ ಎಲ್ಲ ಪರೀಕ್ಷೆಯಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇದ್ದೇ ಇರುತ್ತೆ. ಸೊ ಇದರಲ್ಲಿ ಕ್ವಾಲಿಫೈಯಿಂಗು, ಇದು ಕಟ್ ಆಫ್ ಅಲ್ಲ, ಕಟ್ ಆಫ್ ಇದಕ್ಕಿಂತ ಭಾಳ ಜಾಸ್ತಿನೇ ಇರುತ್ತೆ. ಸೊ ಇಷ್ಟು ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸು ತೊಗೋಬೇಕು. ಸೊ ಇಷ್ಟು ತೊಗೊಂಡ್ಮೇಲೆ ಪ್ರಿಪ್ರೇಷನ್ ನಿಮಗೆ ಇದ್ರ ಲಿಸ್ಟು ಇದ್ರ ಮೇಲಿಂದಾನೇ ರೆಡಿ ಮಾಡ್ತಾರೆ. ಫೈನಲ್ ಲಿಸ್ಟು ಜಿ ಡಿ ಮತ್ತು ಕಾನ್ಸ್ಟೇಬಲ್ಗೆ ಮತ್ತು ಎಸ್ ಐಗೂ ಸೇಮ್ ಇದೆ. ಫೈನಲ್ ಲಿಸ್ಟು ನಿಮ್ಮ ಸಿ ಬಿ ಟಿ ಒನ್ ಮೇಲೆ ರೆಡಿ ಆಗುತ್ತೆ. ಸೊ ಫೈನಲ್ ಲಿಸ್ಟ್ ಆದಮೇಲೆ ಝೋನ್ ಅಲಾಟ್ಮೆಂಟ್ ಮಾಡ್ತಾರೆ. ನಿಮಗೆ ಝೋನ್ಸ್ ಇದ್ದಾವೆ ಸಪ್ರೇಟ್ ಸಪ್ರೇಟ್ ಆಗಿ ಬೇರೆ ಬೇರೆ ನಾಲ್ಕು ಝೋನ್ಸ್ ಇದ್ದಾವೆ. ಸೊ ನಾಲ್ಕು ಝೋನ್ಸ್ ಹೆಸರು ತೋರಿಸ್ತೀನಿ ನಿಮಗೆ. East region, west region, north region, south region ಅಂತ ಇದ್ದಾವೆ. ಸೊ ಈ ಈ ರೀಸನಲ್ಲಿ ನಿಮಗೆ ಅಲಾಟ್ ಮಾಡ್ತಾರೆ. ನಿಮಗೆ ಅಕಸ್ಮಾತ್ ಸೌತ್ ರೀಜನಲ್ಲಿ ಇವೆಲ್ಲ S R, S C R, S W R. So zones allocation ಈ ರೀತಿ ಆಗುತ್ತೆ. Based on the merit position of the respective candidate in the panel and the option submitted by him, the empaneled candidate will be allotted a zone or R R P S F subject to administrative requirement. ಅಂದರೆ ನಿಮಗೆ ಮಾರ್ಕ್ಸ್ ತೊಗೊಂಡಿರ್ತೀರಲ್ವ, ನೂರ ಇಪ್ಪತ್ತಕ್ಕೆ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ, ಸೊ ಫೈನಲ್ ಲಿಸ್ಟು ರೆಡಿ ಆಗುತ್ತೆ, ರ್ಯಾಂಕ್ ವೈಸ್ ರೆಡಿ ಆಗುತ್ತೆ. ಸೊ ನಿಮಗೆ ಪ್ರಿಫ್ ಪ್ರಿಫರೆನ್ಸ್ ಫಾರ್ಮು ಕೇಳ್ತಾರೆ ಅವರು, ನಿಮಗೆ ಯಾವ ಝೋನ್ ಬೇಕು ಅಂದರೆ ನಿಮಗೆ ಎಸ್ ಆರ್ ಬೇಕಾ, ಎಸ್ ಸಿ ಆರ್ ಬೇಕಾ, ಎಸ್ ಡಬ್ಲ್ಯೂ ಆರ್ ಬೇಕಾ, ಈ ರೀತಿ ಝೋನು ಕೇಳ್ತಾರೆ. ಸೊ ಆ ಝೋನ್ ಕೇಳಿದಾಗ ನಿಮಗೆ ಅಲ್ಲಿ ಕೊಟ್ಟಿರ್ತೀರಲ್ವ, ಸೊ ರ್ಯಾಂಕ್ ವೈಸ್ ಅಲಾಟ್ ಮಾಡ್ಕೊಂಡು ಬರ್ತಾರೆ. ಸೊ ಇಲ್ಲಿ ನಾರ್ಮಲ್ ಆರ್ ಆರ್ ಬಿ ಥರ ಒಂದು ಝೋನ್ಗೆ ಒಂದು ಅಪ್ಲಿಕೇ ಒಂದೇ ಝೋನ್ಗೆ ಅಪ್ಲಿಕೇಶನ್ ಹಾಕೋದು ಹಾಗಿಲ್ಲ. ಇಲ್ಲಿ ಫಸ್ಟು ಎಲ್ಲ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಆಮೇಲೆ ಅವರೇ ಝೋನ್ ಅಲಾಟ್ ಮಾಡ್ತಾರೆ. ಸೊ ನೀವು ಒಳ್ಳೆ ರ್ಯಾಂಕ್ ತೊಗೊಂಡ್ರೆ ನಿಮಗೆ ಬೇಕಾಗಿರುವಂಥ ಝೋನ್ ಸಿಗುತ್ತೆ. ಸೊ ಝೋನ್ ಅಲೋಕೇಶನ್ ಹೆಂಗಿರುತ್ತೆ, ಝೋನ್ ಅಲಾಟ್ಮೆಂಟ್ ಪ್ರೊಸೆಸ್ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು. ಅಂದರೆ ರ್ಯಾಂಡಮ್ ಆಗಿ ಮಾಡಲ್ಲ, ನೀವು ಹೆಂಗೆ ಪ್ರಿಫರೆನ್ಸ್ ಸಬ್ಮಿಟೆಡ್ ಬೈ ಇಲ್ಲಿದೆ ನೋಡಿ, position and candidate in the panel option. ಒಂದು ಆಪ್ಷನ್ ಅಂದರೆ ನನಗೆ ನನಗೆ ಎಸ್ ಡಬ್ಲ್ಯೂ ಆರ್ ಬೇಕು ಅಂತಂದರೆ ಅಕಸ್ಮಾತ್ ನಿನ್ನ ರ್ಯಾಂಕ್ಗೆ ಎಸ್ ಡಬ್ಲ್ಯೂ ಆರ್ ಖಾಲಿ ಇತ್ತಂದರೆ ನಿನಗೆ ಎಸ್ ಡಬ್ಲ್ಯೂ ಆರ್ ಸಿಗುತ್ತೆ. ಸೊ ನಮ್ಮಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಇರೋದು S W R, southern south western railway. So ಇದು ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಇದೇ ಕವರ್ ಮಾಡಿದೆ. ಮಂಗಳೂರು ಮತ್ತು ಉಡುಪಿ ಭಾಗದಲ್ಲಿ ಕೋಸ್ಟಲ್ ರೈಲ್ವೆನೂ ಇದೆ, ಸಿ ಆರ್. ಸೊ ಅದು ಬಿಟ್ಟರೆ ಉಳಿದಿದ್ದೆಲ್ಲ ಇಲ್ಲಿದೆ ನೋಡಿ, coastal railway C R. So ಅದು ಬಿಟ್ಟರೆ ಉಳಿದಿದ್ದೆಲ್ಲನೂ ಸೌತ್ ವೆಸ್ಟರ್ನ್ ರೈಲ್ವೆನೇ ಇದೆ. ಆಲ್ಮೋಸ್ಟ್ ಆಲ್ ನಮ್ಮ ಕರ್ನಾಟಕ ಪೂರ್ತಿ ಸೌತ್ ವೆಸ್ಟರ್ನ್ ರೈಲ್ವೆನೇ ಇದೆ. ಸೊ ಇಷ್ಟು ಝೋನ್ ಅಲಾಟ್ಮೆಂಟ್ ಪ್ರೊಸೆಸ್ಸು ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಇದೇನು ಎಷ್ಟು ಖಾಲಿ ಇದೆ ಅನ್ನೋದೆಲ್ಲ ನೋಟಿಫಿಕೇಶನಲ್ಲಿ ಗೊತ್ತಾಗುತ್ತೆ, ಬಟ್ ಅದು ಇರೆಲೆವೆಂಟ್ ಆಗುತ್ತೆ. ಯಾಕಂದರೆ ನೀವು ಹಾಕೋದು ಒಂದೇ application, all India competition. So all ಇಂಡಿಯಾದಲ್ಲಿ ಎಲ್ಲರೂ ಕಾಂಪಿಟೇಷನ್ ಮಾಡ್ತಾರೆ, ರ್ಯಾಂಕ್ ವೈಸ್ ಅವರಿಗೆ ಝೋನ್ ಅಲಾಟ್ಮೆಂಟ್ ಆಗುತ್ತೆ. ಇದು ಬಾಕಿ ಇರುವ ಆರ್ ಆರ್ ಬಿ ಎಕ್ಸಾಮ್ಸ್ ಥರ ಅಲ್ಲ. ಆರ್ ಆರ್ ಬಿಯಲ್ಲಿ ನೀವು ಝೋನ್ ವೈಸ್ ಅಪ್ಲಿಕೇಶನ್ ಹಾಕಬೇಕು, ಇಲ್ಲಿ ಝೋನ್ ವೈಸ್ ಅಪ್ಲಿಕೇಶನ್ ಹಾಕುವಾಗ ಇಲ್ಲ. ಸೊ ಇನ್ನೊಂದು ಲಾಸ್ಟ್ ನಾನು ಹೇಳ್ತೀನಿ, ಇಂಪಾರ್ಟೆಂಟು ಆರ್ ಪಿ ಎಫ್ಗೆ ಯಾರೆಲ್ಲ ಓದೋಕ್ಕೆ ರೆಡಿ ಇದ್ದೀರಾ, R P F S I ಮತ್ತು ಕಾನ್ಸ್ಟೇಬಲ್ಗೆ ನಿಮಗೆ ಪಿ ವೈ ಕ್ಯೂಸ್ ಭಾಳ ಇಂಪಾರ್ಟೆಂಟ್, ಆಯಿತಾ? ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಈಗ ಅದರ importance S S C G D exam ಇವಾಗ ಬರೀತಾ ಇದ್ದಾರಲ್ಲ ಅವ್ರಿಗೆ ಕೇಳಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಪಿ ವೈ ಕ್ಯೂಸ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಜಿ ಕೆ ಜಾಸ್ತಿ ಇದೆ, ಎಲ್ಲನೂ ಹಾಗೇನೆ ಜಿ ಕೆನೂ ಇದೆ, ಮ್ಯಾಥ್ಸು ಇದೆ. ಸೊ ಎಲ್ಲಕ್ಕೂ ಪ್ರಾಕ್ಟೀಸ್ ಬೇಕು. ಸೊ ಏನೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಏನು ಏನು ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು ಅನ್ನೋದನ್ನ ನಾವು ನಿಮಗೆ ಹೇಳ್ತೀವಿ. ಸೊ ರೀಸನಿಂಗು ಕೂಡ ಇದೆ. ಸೊ ಇದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಟೆಕ್ಸ್ಟ್ ಬುಕ್ಕಲ್ಲಿ ಯಾವ ರೀತಿ ಎಕ್ಸಾಮ್ಸ್ನ ಬರೀಬೇಕು, ಅಲ್ಲಿ ಯಾವ ರೀತಿ ಪ್ರಶ್ ಪರೀಕ್ಷೆಗಳು ನಮಗೆ ಇರ್ತವೆ ಅನ್ನೋದನ್ನ ಎಲ್ಲವನ್ನ ನಾವು ನಮ್ಮ the target hundred Telegram ಚಾನಲಲ್ಲಿ ಈಗಾಗಲೇ S S C G D ಅವರಿಗೆ ನಾವು ಕರೆಕ್ಟಾಗಿ ಗೈಡೆನ್ಸ್ ಮಾಡಿದ್ದೀವಿ. ಏನಕ್ಕೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ನೀವು ಯಾವ ಒಂದು ಟ್ರ್ಯಾಕ್ ಇರುತ್ತೆ, ಒಂದು ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕಂತಂದರೆ ಅದಕ್ಕೆ ಒಂದು ಅದಕ್ಕೆ ಆ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು. ಅದು ಬಿಟ್ಟು ಎಲ್ಲನೂ ಒಂದೇ ಸಲ ಮಾಡ್ತೀನಿ ಅಂತ ಆಗಲ್ಲ. ಆ ಎಕ್ಸಾಮ್ ರಿಕ್ವೈರ್ಮೆಂಟ್ಸ್ ಏನು ಅನ್ನೋದು ನೀವು ತಿಳ್ಕೊಬೇಕು. ಸೊ ಪ್ರಾಕ್ಟೀಸ್ ಮಾಡಬೇಕು. ಸೊ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಎಲ್ಲಿ ಮಾಡಬೇಕು, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಎಲ್ಲದರ ಗೈಡೆನ್ಸು ನಾವು ನಮ್ಮ the target hundred Telegram channel ಮತ್ತು S S C in Kannada YouTube ಚಾನಲಲ್ಲಿ ನೀಡ್ತಾ ಇದ್ದೀವಿ. ಸೊ ಆ ನಿಮ್ಮ ಅಕಸ್ಮಾತ್ ನಿಮಗೆ ಗೈಡೆನ್ಸ್ ಬೇಕಾಗಿದ್ದರೆ ಅಥವಾ ನಿಮ್ಮ ಸಹೋದರರಿಗೆ ಅಥವಾ ನಿಮ್ಮ ಸಹೋದರಿಯರಿಗೆ ಯಾರಾದರೂ ಈ ರೀತಿ ಆರ್ ಪಿ ಎಫ್ ಮತ್ತು S S C G D, S S C M T S ಅಂದರೆ ಕೇಂದ್ರ ಸರ್ಕಾರದ ಹುದ್ದೆಗಳು ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಅವರಿಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಮತ್ತು ಯೂಟ್ಯೂಬ್ ಚಾನಲ್ ಸೇರ್ಕೊಳ್ಳೋಕೆ ಹೇಳಿ ನಾವು ಕರೆಕ್ಟಾದ ಗೈಡೆನ್ಸ್ ನೀಡ್ತಾ ಇದ್ದೀವಿ. ಸೊ ಎಸ್ ಎಸ್ ಸಿ G ಡಿಯಲ್ಲಿ ನಾವು ಇಷ್ಟು ಅಂದರೆ ನವಂಬರಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಶುರು ಮಾಡಿದ್ವಿ, ನವಂಬರ್ ಅಥವಾ ನವಂಬರ್ ಇಪ್ಪತ್ನಾಲ್ಕಕ್ಕೆ. ಸೊ ನವಂಬರ್ ಇಪ್ಪತ್ನಾಲ್ಕಕ್ಕೆ ಶುರು ಮಾಡಿದ್ವಿ. ಆಲ್ಮೋಸ್ಟು ಎಲ್ಲನೂ ಟ್ರ್ಯಾಕಲ್ಲಿ ನೋಡಿ, ಎಸ್ ಎಸ್ ಸಿ ಜಿ ಡಿದು ಸಿಲೆಬಸ್ಸು ನೋಡಿಕೊಂಡು ಅದಕ್ಕೆ ಏನು ಬೇಕು ಅದನ್ನೇ ಓದೋದು ನಾವು ಹೇಳ್ಕೊಡ್ತೀವಿ ಅಷ್ಟೇ. ಸೊ ರಿಲೆವೆಂಟ್ ಆಗಿರೋದನ್ನ ನಾವು ಹೇಳ್ಕೊಡ್ತೀವಿ. ಸೊ ರಿಲೆವೆಂಟ್ ಆಗಿದ್ದರೆ ನಿಮಗೆ ಓದೋದು ಕಡಿಮೆ ಆಗುತ್ತೆ, ಎಕ್ಸಾಮಲ್ಲಿ ರಿಸಲ್ಟು ಬರುತ್ತೆ. ಸೊ ಅದಕ್ಕೋಸ್ಕರ ಜಾಯ್ನ್ ಆಗಿ. ಮತ್ತು ರೈಲ್ವೇದು ಪಿ ವೈ ಕ್ಯೂಸು ಹೇಳಿದ್ನೆಲ್ಲ ಇಂಪಾರ್ಟೆಂಟ್ ಅಂತ, ಕನ್ನಡದಲ್ಲಿ ನಾವು ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಕನ್ನಡದಲ್ಲಿ ನಾವು ನಿಮಗೆ ನೀಡ್ತೀವಿ. ಸೊ ಎಷ್ಟು ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅಥವಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಎಸ್ ಎಸ್ ಜಿ ಡಿ ಇನ್ನು ಯಾರೆಲ್ಲ ಎಕ್ಸಾಮ್ ಹೊಂದಿದ್ದೀರಿ ನೀವು ಕೂಡ ಚೆನ್ನಾಗಿ ಬರೀರಿ. ಇದಾದಮೇಲೆ ಅದಾದಮೇಲೆ ಈ R P F S I ಮತ್ತು ಕಾನ್ಸ್ಟೇಬಲ್ ಎಕ್ಸಾಮ್ ಬಗ್ಗೆ ನೀವು ನೋಡುವಿರಂತೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು the target hundred Telegram ಚಾನಲ್ನ ಜಾಯ್ನ್ ಆಗಿ, ಕಮೆಂಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಶುಭವಾಗಲಿ.